ಮಾವಿನ ಮರದ ಮಾವಿನಕಾಯಿ ಜಗತ್ತಿನಲ್ಲಿ ಎಲ್ಲೆಡೆ ಹೋದರೂ ಮಾವಿನ ಮರ ದುಃಖವನ್ನ ಪಡದೆ ಸಂತೋಷವನ್ನ ಪಡುವ ಮಾವಿನ ಮರ. ಅದೇ ರೀತಿ ತನ್ನ ಶಿಷ್ಯ ಸಮಾಜದಲ್ಲಿ ಜಗತ್ತಿನಲ್ಲಿ ಎಲ್ಲೇ ಹೋಗಿ ತನ್ನ ಭವಿಷ್ಯವನ್ನ ರೂಪಿಸಿಕೊಂಡರೆ ಸಂತೋಷವನ್ನ ಪಡುವ ವ್ಯಕ್ತಿ ಅದು ಗುರು. ಎದೆಗೆ ಎರಡಕ್ಷರ ಕಲಿಸಿದ ಗುರುವಿಗೆ ಗೌರವ ಸಲ್ಲಿಸುವುದು ಗುರು ನಮನ. ಇದನ್ನೆಲ್ಲ ತೆಗೆದುಕೊಳ್ಳಬೇಕೆಂದು ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದರು. ಅವರು ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ತಾಲೂಕಿನ ಶಲವಡಿ ಗ್ರಾಮದ 1995-96ನೇ ಸಾಲಿನ ವಿದ್ಯಾರ್ಥಿಗಳ ಗುರುವಂದನಾ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಮಾತನಾಡಿದರು. ಭೂತಾಯಿಯಲ್ಲಿ ಮಡಿಲಲ್ಲಿ ಬಿತ್ತಿದ ಬೀಜ, ಶಿಷ್ಯರಿಗೆ ಕಲಿಸಿದ ಪಾಠ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಯಾವುದೇ ಡೊನೇಷನ್ ಇಲ್ಲದೆ ಕಲಿಸುವ ಪಾಠಶಾಲೆ ಜೀವನ. ನಾವೆಲ್ಲರೂ ಉತ್ತಮ ಬದುಕನ್ನ ಸಾಗಿಸಬೇಕೆಂದರು. ಗುರುಗಳು ತನ್ನ ವಿದ್ಯಾರ್ಥಿಗಳಿಗೆ ಅಕ್ಷರ ಮಾತ್ರ ಕಲಿಸಿಲ್ಲ, ಜೀವನದ ಪಾಠವನ್ನ ಕಲಿಸಿದವರು. ಶಾಸಕ ಎನ್ಎಚ್ ಕೋನರೆಡ್ಡಿಯವರು ಮಾತನಾಡಿ, ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಆಗಮನದಿಂದ ಶಲವಡಿ ಗ್ರಾಮ ಪಾವನವಾಗಿದೆ. ಅವರ ನುಡಿಗಳನ್ನ ಕೇಳುವುದೇ ನಮ್ಮೆಲ್ಲರ ಸೌಭಾಗ್ಯ. ತಾವೆಲ್ಲರೂ ಒಳ್ಳೆಯ ಬದುಕನ್ನ ಸಾಗಿಸಿರಿ ಎಂದು ಶುಭ ಹಾರೈಸಿದರು.
SLC ಹಳೆ ವಿದ್ಯಾರ್ಥಿಗಳ ಸಂಘ ಶಲವಡಿ ವತಿಯಿಂದ ಈ ಸುಕ್ಷೇತ್ರದಲ್ಲಿ ಶ್ರೀ ಗುರುಶಾಂತೇಶ್ವರ ಅಜ್ಜರ ಇದನ್ನು ದಾನವಾಗಿ ಕೊಟ್ಟಿದ್ದರು. ಈ ಕೆಪಿಸಿ ಗುರುಶಾಂತೇಶ್ವರ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳು ಇಂದ ವಿಶೇಷವಾಗಿ ನಮ್ದೆಲ್ಲರದು ದೊಡ್ಡ ಪುಣ್ಯ, ಮಹಾಸಂಸ್ಥಾನ ಗವಿಮಠದ ಪೂಜ್ಯರಾದಂಥ ಶ್ರೀ ಮಣಿಪ್ರ ಅಭಿನವ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದಂತ ಶಲವಡಿ ವಿರಕ್ತ ಮಠದ ಶ್ರೀ ಮಣಿಪ್ರ ಗುರುಶಾಂತೇಶ್ವರ ಮಹಾಸ್ವಾಮಿಗಳ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಈ ವೇದಿಕೆ ಮೇಲೆ ಉಪಸ್ಥಿತಂತ ಮಾಜಿ ಸಚಿವರು ಆತ್ಮೀಯರಾದಂಥ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರೇ, ಎಲ್ಲ ಈ ಊರಿನ ಹಿರಿಯರೇ, ಯುವಕ ಸ್ನೇಹಿತರೇ, ತಾಯಂದ್ರೇ, ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ನನ್ನೆಲ್ಲ ಹಳೆ ವಿದ್ಯಾರ್ಥಿಗಳ ಸಂಘದ ಎಲ್ಲ ಪದಾಧಿಕಾರಿಗಳೇ, ಮಾಜಿ ಸೈನಿಕರುಗಳೇ, ಮಾಧ್ಯಮದ ಮಿತ್ರರೇ, ಇವತ್ತ ಶಲವಡಿ ಪಂಚಾಯತಿ ಹಿಡ್ಕೊಂಡು ಯುವಕ ಮಂಡಳ ಸೇರ್ಕೊಂಡು ಗವಿಮಠದ ಪೂಜ್ಯರು ಬರ್ತಾರಂದ್ರೆ ನನಗನಿಸ್ತದ ಈ ನಡೆದಾಡದ ದೇವರ ನಮಗ ಶಲವಡಿಗೆ ಬಂತು. ನಾವೆಲ್ಲರೂ ಪುಣ್ಯವಂತರಾದ್ವಿ. ಅವರ ಬರುವಿಕೆಯನ್ನು ಎಲ್ಲರೂ ಕಾಯ್ತಾ ಇದ್ವಿ. ಅವರ ಆಶೀರ್ವಾದಕ್ಕೆ ಹೆಚ್ಚು ಮಹತ್ವ ಇದೆ. ನಾವು ಯಾರು ಮಾತಾಡಂಗಿಲ್ಲ. ಒಂದು ಈ ಭಾಗದಲ್ಲಿ ದೊಡ್ಡ KPC ಶಾಲೆಗೆ ಬೆಳೀತಾ ಇದೆ. ಇಲ್ಲಿಯ ಶಿಕ್ಷಕರು ಕೂಡ ಒಳ್ಳೆ ರೀತಿಯಿಂದ ಕಲಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ಗುರುವಂದನೆ ಅನ್ನೋ ಕಾರ್ಯಕ್ರಮವನ್ನ ನೀವು ಆಯೋಜನೆ ಮಾಡಿರಿ. ಯಾವಾಗಲೂ ಕೂಡ ಹುಟ್ಟಿದ ನಮ್ಮ ತಂದೆ ತಾಯಿಗಳನ್ನ, ಹುಟ್ಟಿದ ಊರನ್ನ, ಹುಟ್ಟಿದ ತಾಲೂಕನ್ನ, ಹುಟ್ಟಿದ ಜಿಲ್ಲೆಯನ್ನ, ಹುಟ್ಟಿದ ರಾಜ್ಯ, ಹುಟ್ಟಿದ ದೇಶ ನಾವೆಂದೂ ನಮ್ಮ ಜೀವನದಾಗ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಂತ ಎಲ್ಲಾಗಿ ನಮ್ಗೆ ಕೊಪ್ಪಳದ ಅಜ್ಜಾರ ಮೊನ್ನೆ ಜಾತ್ರೆ ನೋಡಿರ್ಬೋದು ನೀವು. ಯಾರು ಹಿಂಗ ಮ್ಯಾಲೆ ಟೆಪ್ಪಿ ಎತ್ಕೊಂಡು ನಿಂತ್ರೆ ಎಷ್ಟು ಕಾಣ್ತಾರ ಅಷ್ಟು ಜನ ಅಂತ ಪುಣ್ಯದ ಪೂಜ್ಯರು ಬಂದಾರ. ಅದಕ್ಕೆ ಅವ್ರಿಗೆ ಅವಕಾಶ ಕೊಡೋಣ, ನಾವ್ ಯಾರು ಮಾತನಾಡಬೇಡ, ನಾನು ನಿರಂತರವಾಗಿ ಮಾತನಾಡ್ತಿರ್ತೇನೆ, ಅದಕ್ಕೆ ಅವ್ರಿಗೆ ಅವಕಾಶವನ್ನು ಕೊಡ್ಬೇಕು ಅಂತ ತಿಳ್ಕೊಂಡು ಹೇಳಿ ಪೂಜ್ಯರು ನನಗೆ ಮಾತನಾಡುವಂಥದಕ್ಕೆ ನಾನು ಮಾತಾಡಿದ ಹೊರತಾಗಿ ಅವರೇ ಮಾತಾಡಲಿ ಅನ್ನುವಂಥ ಅಭಿಪ್ರಾಯ ನಮ್ದೆಲ್ಲರದ್ದು ಆಗಿತ್ತು. ಅದಕ್ಕೆ ಅವರಿಗೆ ಅವಕಾಶವನ್ನು ಕೊಡೋಣ ಅನ್ನುವಂಥ ಮಾತನ್ನು ಹೇಳಿ ಅವ್ರಿಗೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅವ್ರ ಗುರುಗಳಿಗೆ ಸನ್ಮಾನ ಮಾಡ್ರಿ, ಆಮೇಲೆ ನಾ ಮಾತಾಡ್ತೇನೆ ಅಂದ್ರು. ಅಂದ್ರೆ ಗುರುಗಳ ಬಗ್ಗೆ ಇರ್ತಕ್ಕಂಥ ಭಕ್ತಿ ಪೂಜ್ಯರಿಂದ ನಾವು ಕಲಿಬೇಕನ್ನುವಂಥ ಮಾತನ್ನು ಹೇಳಿ ಅವರ ಆಶೀರ್ವಾದ ನಮಗೂ ನಿಮಗೂ ಕೂಡ ಆಗ್ಲಿ ಅನ್ನುವಂಥ ಮಾತನ್ನು ಹೇಳಿ ತಮಗೊಂದು.
ಪೂರ್ವದಲ್ಲಿ ಗ್ರಾಮದ ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಕುಂಭವತ್ತ ಮಹಿಳೆಯರು ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮೀಜಿಯವರನ್ನ ಅದ್ಧೂರಿಯಾಗಿ ಗ್ರಾಮಕ್ಕೆ ಬರಮಾಡಿಕೊಂಡರು. ನಂತರ ಗ್ರಾಮದ ಬಸ್ ನಿಲ್ದಾಣಗಳನ್ನ ಸ್ವಚ್ಛವಾಗಿ ಬಣ್ಣವನ್ನ ಹಚ್ಚಿ ಸ್ವಚ್ಛತೆ ಅರಿವು ಮೂಡಿಸುವ ಚಿತ್ರಗಳನ್ನ ಬಿಡಿಸಿದ ಬಸ್ ನಿಲ್ದಾಣಗಳನ್ನ ಉದ್ಘಾಟಿಸಿದರು. 1995-96ನೇ ಸಾಲಿನ ವಿದ್ಯಾರ್ಥಿಗಳು ಗುರು ಶಾಂತೇಶ್ವರ ಪ್ರೌಢಶಾಲೆಯ ಮುಂದೆ ಸಸಿಗಳನ್ನು ನೆಟ್ಟರು. ಇನ್ನು ಕಾರ್ಯಕ್ರಮದಲ್ಲಿ ಕಲಿಸಿದ ಗುರುಗಳನ್ನ ಗೌರವಪೂರ್ಣವಾಗಿ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಗುರು ಶಾಂತೇಶ್ವರ ಪ್ರೌಢಶಾಲೆಯಲ್ಲಿ ಅತ್ಯಂತ ಸುಂದರವಾಗಿ ಬಣ್ಣ ಹಚ್ಚಿ ನಾಡಿನ ಮಹಿಳೆಯರ ಭಾವಚಿತ್ರಗಳನ್ನು ಅಳವಡಿಸಿ ಸುಂದರಗೊಳಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಲವಡಿಯ ವಿರಕ್ತ ಮಠದ ಗುರು ಶಾಂತೇಶ್ವರ ಸ್ವಾಮೀಜಿ, ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಹಾಗೂ ಶಿಕ್ಷಕರು ಮತ್ತು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಸಂಘದ ಸರ್ವ ಸದಸ್ಯರು, ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು.
ನನ್ನೆಲ್ಲ ಸನ್ಮಿತ್ರರಿಗೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದಿಸಬೇಕು. ಎಲ್ಲರೂ ಶಾಂತ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಬೇಕು.
ಅಂತ ಗಡಿಬಿಡಿ ಒಳಗೆ ಇದ್ದಾಗ್ಲೂ ಪೂಜ್ಯರಿಂದ ಒಂದು ಅಪ್ಪಣೆಯನ್ನು ಪಡ್ಕೊಂಡು ನಮ್ದು ಎಂದ ಡೇಟ್ ತಗೊಂಡ್ರು, ಅಂದಿನಿಂದ ಹಿಡ್ಕೊಂಡು ನಮ್ಮ ಈ ಯುವಕರು ನಿರಂತರವಾಗಿ ಪರಿಶ್ರಮ ಪಟ್ಟು ಗ್ರಾಮವನ್ನ ಇವತ್ತು ಸುಶಿಕ್ಷಿತಗೊಳಿಸಿ ಇಷ್ಟೆಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಪೂಜ್ಯರ ಒಂದು ಆಗಮನವನ್ನು ಇವತ್ತ ನಾವು ನೀವೆಲ್ಲ ಭಕ್ತಿಯಿಂದ ಸ್ವಾಗತಿಸಿದ್ದೇವೆ. ನಾವು 2018ರ ಒಂದು ಕಾರ್ಯಕ್ರಮವನ್ನು ನಾವು ಅವಲೋಕನ ಮಾಡಿದಾಗ 2018ರಲ್ಲಿ ಪೂಜ್ಯ.